Hi everyone, welcome back to my channel. So friends, ನಾನು ಈ ವಿಡಿಯೋದಲ್ಲಿ ಗಣೇಶನಿಗೆ ಇಷ್ಟವಾದ ಸಿಹಿ ತಿಂಡಿಗಳನ್ನು ಹೇಗೆ ಮಾಡೋದು, ತುಂಬ ಈಸಿಯಾಗಿ ರುಚಿ ರುಚಿಯಾಗಿ ಹೇಗೆ ಮಾಡೋದು ಅನ್ನೋದನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮಗೆ ಗೊತ್ತಿರ್ಬೋದು, ಇನ್ನು ಎರಡೇ ಎರಡು ದಿನದಲ್ಲಿ ಗಣೇಶ ಚತುರ್ಥಿ ಬರ್ತಾ ಇದೆ. ಅಂದರೆ ಶನಿವಾರ ಗಣೇಶ ಹಬ್ಬ ಇರೋದ್ರಿಂದ ಗಣೇಶನಿಗೆ ತಿಂಡಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಗಣೇಶನಿಗೆ ಇಷ್ಟವಾದ ತಿಂಡಿ ತಿನಿಸುಗಳನ್ನು ಇಟ್ಟು ದೇವರಿಗೆ ನಾವು ನಮ್ಮ ಆಸೆಗಳನ್ನು ಈಡೇರಿಸು, ನಮ್ಮ ಕಷ್ಟಗಳನ್ನು ಪರಿಹರಿಸು ಅಂತ ನಾವು ಕೇಳ್ಕೊತೀವಲ್ವ. ಸೊ ಹಾಗಾಗಿ ನನಗೂ ಅಷ್ಟೇ ಗಣೇಶನಿಗೆ ಇಷ್ಟವಾದ ಸಿಹಿ ತಿಂಡಿಗಳನ್ನು ಮಾಡಿ ಅರ್ಪಿಸೋದು ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ಈ ದಿನ ನಿಮಗೆ ಯಾವ ರೀತಿ ಗಣೇಶನಿಗೆ ಸಿಹಿ ತಿಂಡಿಗಳನ್ನು ಮಾಡೋದು ಅನ್ನೋದನ್ನು ನಾನು ನಿಮಗೆ ಮೊದಲಿಂದ ಒಂದು 3 ತರಹದ ತಿಂಡಿಗಳನ್ನು ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಮೊದಲು ನಾನು ಒಂದು ದೊಡ್ಡ ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದೆರಡು ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ. ಅದು ಸ್ವಲ್ಪ ಬಿಸಿ ಆಗಿದ ತಕ್ಷಣವೇ ಒಂದು ಲೋಟದಷ್ಟು ರವೆ ತಗೊಂಡೆ. ಅದೇ ಅಳತೆಯಲ್ಲಿ ಕೊಬ್ಬರಿ ತುರಿ, ಅದೇ ಅಳತೆಯಲ್ಲಿ ಸಕ್ಕರೆ, ಮೂರನ್ನು ಕೂಡ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಈ ರೀತಿ ಮಿಕ್ಸ್ ಮಾಡ್ಕೋತೀರಿ. ಯಾಕಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ತಳ ಹಿಡಿದ್ಬಿಡುತ್ತೆ. ಸೊ ಹಾಗಾಗಿ ರವೆ ಉಂಡೆ ತಳ ಹಿಡಿದ್ಬಿಟ್ರೆ ಚೆನ್ನಾಗಿರಲ್ಲ. ಹಾಗಾಗಿ ಮೊದಲು ನಾನು ರವೆ ಉಂಡೆನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇರುವಂಥದ್ದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಅದೆಲ್ಲ ಬಿಸಿ ಮಾಡಿಕೊಂಡು ಒಂದು ಕಡೆ ಇಟ್ಕೊಂಡೆ. ಮತ್ತು ರವೆ ಉಂಡೆಗೆ ನಾವು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡ್ರೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಹಾಗಾಗಿ ನಾನು ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ತಾಯಿದ್ದೀನಿ. ನೀವು ಇಲ್ಲ ನನಗೆ ಡ್ರೈ ಫ್ರೂಟ್ಸ್ ಹಾಕೋದು ಬೇಡ, ಡೈರೆಕ್ಟ್ ಹಾಕೋಣ, ಫ್ರೈ ಮಾಡೋದು ಬೇಡ ಅಂತ ಅಂದ್ಕೊಂಡ್ರೆ ಡೈರೆಕ್ಟು ನಾವು ರವೆ ಎಲ್ಲ ಹುರ್ಕೋತಾ ಇರ್ತೀವಲ್ವ, ಆವಾಗಲೂ ಕೂಡ ನೀವು ಮಿಕ್ಸ್ ಮಾಡ್ಕೋಬೋದು. ಮತ್ತು ನಾನು ಒಂದೆರಡು ಲವಂಗ, ಒಂದು ಏಲಕ್ಕಿ ಎಲ್ಲನೂ ಕೂಡ ಹಾಕ್ಕೊಂಡಿದ್ದೀನಿ. ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇವಾಗ ಏನು ಮಾಡಿದೆ, ಡ್ರೈ ಫ್ರೂಟ್ಸ್ ಎಲ್ಲ ತುಪ್ಪದಲ್ಲಿ ಕರ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿಕೊಂಡು ನೀವಿಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ನಾವು ರವೆ ಉಂಡೆನ ತಯಾರಿಸ್ಬೋದು. ಮತ್ತು ನೀವು ಒಂದು ಅರ್ಧ ಲೋಟದಷ್ಟು ಹಾಲನ್ನ ಇಟ್ಕೊಂಡ್ರೆ ಬೆಸ್ಟು. ಸ್ವಲ್ಪ ಸ್ವಲ್ಪ ಸ್ವಲ್ಪನೇ, ಅಂದರೆ ಒಂದೊಂದೇ ಸ್ಪೂನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋತಾ ಇರಿ. ಸೊ ತೆಳ್ಳಗಾಗ್ಬಿಟ್ರು ಕೂಡ ರವೆ ಉಂಡೆ ತಿನ್ನೋದಕ್ಕೆ ಚೆನ್ನಾಗಿರಲ್ಲ, ಗಟ್ಟಿಗಾಗ್ಬಿಟ್ರಂತೂ ಇನ್ನೂ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಹಾಗಾಗಿ ನೋಡ್ಕೊಂಡು ಒಂದು ಹದ ಈ ರೀತಿ ನೋಡಿ, ನಾವು ತಂಬಿಟ್ಟೆಲ್ಲ ಮಾಡ್ತೀವಲ್ಲ ಆ ರೀತಿ ಹದಕ್ಕೆ ಬಂದರೆ ಸೊ ಪರ್ಫೆಕ್ಟಾಗಿ ರವೆ ಉಂಡೆ ರೆಡಿ ಆಯಿತು ಅಂತಲೇ ಅರ್ಥ. ಸೊ ಈ ರೀತಿ ನಾವು ಸ್ಟವ್ವಿಂದ ಕೆಳಗಡೆ ಇಳಿಸಿದಾಗ ಅದು ಸ್ವಲ್ಪ ಬಿಸಿ ಹಾರಬೇಕು. ಯಾಕಂದರೆ ಅದನ್ನು ಉಂಡೆ ಕಟ್ಟೋದಕ್ಕಾಗಲ್ಲ. ಅಂದರೆ ಫುಲ್ಲು ಬಿಸಿ ಹಾರಿದ್ರೆ ರವೆ ಉಂಡೆ ಅನ್ಸ್ಕೊಳ್ಳೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಅರ್ಧಂಬರ್ಧ ಬಿಸಿ ಹಾರಾದ್ಮೇಲೆ ಈ ರೀತಿ ಉಂಡೆಗಳನ್ನ ಕಟ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಪರ್ಫೆಕ್ಟಾಗಿದೆ ನೋಡಿ. ಅದು ರವೆ ಕಲರ್ ಚೇಂಜ್ ಆಗಿರೋದ್ರಿಂದ ರವೆ ಉಂಡೆ ಈ ರೀತಿ ಕಾಣಿಸ್ತೈತೆ, ಬಟ್ ಅವ್ರ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ರವೆನ ಎಷ್ಟು ಹದವಾಗಿ ಪರ್ಫೆಕ್ಟಾಗಿ ಹುರಿತೀವೋ ಆಗಲೇ ರವೆ ಉಂಡೆ ತುಂಬ ಟೇಸ್ಟಿಯಾಗಿ ಆಗೋದು. ಸೊ ತುಂಬಾ ಚೆನ್ನಾಗಾಗಿದೆ, ನೀವಿಲ್ಲಿ ನೋಡ್ತಾ ಇರ್ಬೋದು.
ಗಣೇಶನಿಗೆ ಇಷ್ಟವಾದ ಮೊದಲನೇ ತಿಂಡಿಯನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಈಗ ಎರಡನೆಯದು ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಸಣ್ಣ ಪಾತ್ರೆನ ತಗೊಂಡು ಅದಕ್ಕೆ ಒಂದು 4ರಿಂದ 5 ಸ್ಪೂನಷ್ಟು ರವೆನ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡೆ, ಸ್ವಲ್ಪ ನೆನೆಲಿ ಅಂತ. ಇದ್ರ ಜೊತೆಗೆ ನಾನು ಮೈದಾನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಂದರೆ ಇವಾಗ ನಾವು ಒಂದು 4ರಿಂದ 5 ಸ್ಪೂನಷ್ಟು ನಾವು ರವೆನ ತಗೊಂಡ್ರೆ ಅದರಲ್ಲಿ 0.75% ಅಂದರೆ 1.5 ಲೋಟದಷ್ಟು, ಅದರಲ್ಲಿ 1.5 ಭಾಗದಷ್ಟು ಮೈದಾನ ತಗೊಂಡೆ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಆಮೇಲೆ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೀವಿಲ್ಲಿ ನೋಡ್ತಾ ಇರ್ಬೋದು, ಎಲ್ಲನೂ ಈಗ ಮಿಕ್ಸ್ ಮಾಡ್ತಾ ಇದ್ದೀನಿ. ರವೆ ಹಾಕೋದ್ರಂತೂ ಒಂದು ಒಳ್ಳೆ ಟೇಸ್ಟನ್ನು ಕೊಡುತ್ತೆ, ತುಂಬ ಕ್ರಿಸ್ಪಿಯಾಗಿ ಆಗುತ್ತೆ ನಾವು ಮಾಡುವಂಥ ತಿಂಡಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಒಂದು ಅದಕ್ಕೆ ರೆಡಿ ಮಾಡಿಕೊಂಡೆ. ನೋಡಿ, ಪರ್ಫೆಕ್ಟಾಗಿ ಆ ಹಿಟ್ಟು ರೆಡಿ ಆಯಿತು. ಏನಕ್ಕೆ ಅಂತ ಯೋಚನೆ ಮಾಡ್ತಾ ಇದ್ದೀರಲ್ವಾ, ನೀವೇ ನೋಡಿ, ನಾನು ಹೇಳ್ತೀನಿ. ಈಗ ಒಂದು ಹದಕ್ಕೆ ಮೈದಾ ಹಿಟ್ಟು ರೆಡಿ ಆಯಿತು. ನೆಕ್ಸ್ಟ್ ಪ್ರೊಸೀಜರ್ ಹೇಗೆ ಮಾಡೋದು ಅಂತ ನೋಡೋಣ. ಸ್ವಲ್ಪ ಎಣ್ಣೆನ ಮೇಲೆ ಮಿಕ್ಸ್ ಮಾಡಿ ಇವಾಗ ಅದು ಸ್ವಲ್ಪ ಬನಿ ಬರಬೇಕು. ಹಳ್ಳಿ ಭಾಷೆಯಲ್ಲಿ ಅದು ಬನಿ ಬರಬೇಕು ಅಂತ ಹೇಳ್ತಾರೆ. ಅದೇ ಅಂದರೆ ನಾವು ಮೃದು ಆಗಬೇಕು ಅಂತ ಹೇಳ್ತೀವಲ್ವ, ಆ ರೀತಿ ಆಗಬೇಕು. ಹಾಗಾಗಿ ನಾನು ಎಣ್ಣೆನ ಸ್ಪ್ರೆಡ್ ಮಾಡಿಬಿಟ್ಟು ಇವಾಗ ನೋಡಿ ಒಂದು 10 ನಿಮಿಷ ಹಾಗೆ ಹಿಟ್ಟೆ. ಇವಾಗ ನಾನು ಒಂದು ಅರ್ಧ ಲೋಟದಷ್ಟು ಹುರ್ಗಡ್ಲೆನ ತಗೊಂಡು ಪೌಡ್ರು ಮಾಡಿಕೊಂಡೆ. ಕೊಬ್ಬರಿಕಾಯಿ ತುರಿ ಮತ್ತು ಸ್ವಲ್ಪ ಸಕ್ಕರೆ ಸಮ ಪ್ರಮಾಣದಲ್ಲಿ ತಗೋಬೇಕು. ಯಾಕಂದರೆ ಕರ್ಜಿಕಾಯಿನ ನಾನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇರುವಂಥದ್ದು. ಸೊ ನಿಮಗೆ ಅರ್ಥ ಆಗಿದೆ ಮೊದಲೇ ಅಂತ ತಿಳ್ಕೊತೀನಿ. ಕರ್ಜಿಕಾಯಿಯು ಅಷ್ಟೇ ಗಣೇಶನಿಗೆ ತುಂಬಾ ಇಷ್ಟ ಆಗುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೀವು ನಾನಿಲ್ಲಿ ದ್ರಾಕ್ಷಿನ ಹಾಕ್ತೆ. ದ್ರಾಕ್ಷಿನ ನೀವು ಈ ರೀತಿ ಡೈರೆಕ್ಟಾಗೇ ಹಾಕೊಳ್ಳೋದಕ್ಕೆ ಇಷ್ಟ ಆಗಲ್ಲ ಅಂದರೆ ಬೇಕಿದ್ರೆ ನೀವು ಎಣ್ಣೆಯಲ್ಲಿ ಕರೆದು ತುಪ್ಪದಲ್ಲಿ ಕರೆದು ಕೂಡ ಹಾಕೋಬೋದು. ನಾನು ಡೈರೆಕ್ಟೇ ಸಕ್ಕರೆ, ಕೊಬ್ಬರಿಕಾಯಿ ತುರಿ ಮತ್ತು ರವೆ ಮೂರನ್ನು ಕೂಡ ಸಮ ಪ್ರಮಾಣದಲ್ಲಿ ತಗೊಂಡು ನೆಕ್ಸ್ಟು ಒಣ ದ್ರಾಕ್ಷಿಯನ್ನು ಕೂಡ ಹಾಕ್ಕೊಂಡು ಮೂರನ್ನು ಮಿಕ್ಸ್ ಮಾಡಿ ಒಂದು ಬೌಲಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿ ಇಟ್ಕೋತಾ ಇದ್ದೀನಿ. ನೀಟಾಗಿ ಒಂದು ಕಡೆ ರೆಡಿ ಮಾಡಿ ಇಟ್ಕೊಂಡ್ರೆ ಒಲೆ ಮೇಲೆ ಎಣ್ಣೆ ಇಟ್ಕೊಂಡು ಈಸಿಯಾಗಿ ಕರ್ಜಿಕಾಯಿನ ರೆಡಿ ಮಾಡ್ಕೋಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಈಗ ಇದನ್ನು ನೀಟಾಗಿ ಲಟ್ಟಿಸ್ಕೊತಾ ಇದ್ದೀನಿ ನೋಡಿ. ಅಂದರೆ ತುಂಬ ತೆಳುವಾಗೂ ಕೂಡ ಲಟ್ಟಿಸ್ಕೋಬೇಡಿ, ಗಟ್ಟಿ ಲಟ್ಟಿಸ್ಕೊಂಡ್ರಂತೂ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಪರ್ಫೆಕ್ಟಾಗಿದ್ದರೆ ಓಕೆ, ತೆಳು ಇದ್ದರೂ ಓಕೆ, ಆದರೆ ಗಟ್ಟಿ ಮಾತ್ರ ಇರಲೇಬಾರ್ದು. ಸೊ ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಉಂಡೆಗಳನ್ನ ಇದೇ ರೀತಿ ನಾನಿವಾಗ ಲಟ್ಟಿಸ್ಕೋತೀನಿ. ಲಟ್ಟಿಸ್ಕೊಂಡು ಆದಮೇಲೆ ನಾನು ಏನು ಈಗ ಕರ್ಜಿಕಾಯಿ ಪೌಡರ್ನ ರೆಡಿ ಮಾಡಿ ಇಟ್ಕೊಂಡಿದ್ನೋ ಅದನ್ನು ಹಾಕೊಳ್ಳೋಣ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಏನು ಲಟ್ಟಿಸ್ಕೊಂಡಿದ್ನೋ ಕರ್ಜಿಕಾಯಿ ಮಾಡೋದಕ್ಕೆ ಅದನ್ನು ಇದ್ರ ಮೇಲೆ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಕರ್ಜಿಕಾಯಿ ಪ್ರೆಸ್ಸಿಂಗ್ ಮಣೆ ಅಂತ ಹೇಳ್ತಾರೆ ಇದಕ್ಕೆ. ನಾನು ಕರ್ಜಿಕಾಯಿ ಪೌಡರ್ನ ರೆಡಿ ಮಾಡಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕೊಂಡು ಇವಾಗ ಈ ರೀತಿ ನೀಟಾಗಿ ಪ್ರೆಸ್ ಮಾಡಿ ಈಗ ನೀಟಾಗಿ ಒಂದೊಂದು ಸರಿ ಬರಲ್ಲ. ಆವಾಗ ನೀವು ಏನು ಮಾಡಬೇಕು ಅಂತಂದರೆ ನೋಡಿ, ಈ ರೀತಿ ಬರಲ್ಲ. ಆಗ ನೀವು ಸ್ವಲ್ಪ ಎಣ್ಣೆನ ನೀರನ್ನು ಸ್ವಲ್ಪ ಟಚ್ ಮಾಡಿದ್ರೆ ಸಾಕು. ಇದು ಮೈದಾ ಆಗಿರೋದ್ರಿಂದ ಬೇಗನೆ ಅಂಟ್ಕೊಳ್ಳುತ್ತೆ. ಹಾಗಾಗಿ ಈಗ ನಾನು ಎರಡನೇ ಕರ್ಜಿಕಾಯಿನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಣ್ಣೆ ನೋಡಿ, ಸಾರಿ ಎಣ್ಣೆ ಅಂತ ಹೇಳ್ತಾ ಇದ್ದೀನಿ, ನೀರನ್ನು ಸ್ಪ್ರೆಡ್ ಮಾಡಿದೆ ಅಂದರೆ ಸ್ವಲ್ಪ ಈ ರೀತಿ ನೀರಲ್ಲಿ ಪ್ರೆಸ್ ಮಾಡಿದ್ರೆ ಸಾಕು, ನೀಟಾಗಿ ಪರ್ಫೆಕ್ಟಾಗಿ ಕರ್ಜಿಕಾಯಿ ಬರುತ್ತೆ. ಸೊ ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು ನೋಡಿ ಎಷ್ಟು ಚೆಂದ ಬರ್ತಾಯಿದೆ ಕರ್ಜಿಕಾಯಿ. ಅಂದರೆ ಗಣೇಶನಿಗೆ ಪ್ರಿಯವಾದ ತಿಂಡಿಗಳಲ್ಲಿ ಕರ್ಜಿಕಾಯಿ ಕೂಡ ಒಂದು. ಪಂಚಕಜ್ಜಾಯ, ಕರ್ಜಿಕಾಯಿ, ರವೆ ಉಂಡೆ, ಲಾಡು ಗಣೇಶನಿಗೆ ಎಷ್ಟು ಇಷ್ಟ ಅಂದರೆ ಈ ಸಿಹಿ ತಿಂಡಿಗಳನ್ನು, ಮೋದಕ ಎಲ್ಲವನ್ನು ಕೂಡ ದೇವರಿಗೆ ನಾವು ಅರ್ಪಿಸಬೇಕು. ಈಗ ನಾನು ಜಾಸ್ತಿ ಜಾಸ್ತಿ ಏನೂ ಮಾಡ್ಕೋತಾ ಇಲ್ಲ, ದೇವರದ ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಮಕ್ಕಳಿರೋದ್ರಿಂದ ಎಲ್ಲವನ್ನು ಜಾಸ್ತಿ ಜಾಸ್ತಿ ಮಾಡೋದಕ್ಕಾಗಲ್ಲ. ಹಾಗಾಗಿ ಸೊ ಇವಾಗ ಒಲೆ ಮೇಲೆ ನಾನು ಸ್ಟವ್ ಹಚ್ಕೊಂಡು ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕಿ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ನೀಟಾಗಿ ಪರ್ಫೆಕ್ಟಾಗಿ ಎಣ್ಣೆ ಕಾದರೆ ಬೇಗ ಬೇಗನೆ ನಾವು ಮಾಡುವಂಥ ತಿಂಡಿ ಪರ್ಫೆಕ್ಟಾಗಿ ಆಗುತ್ತೆ ಅಂತ ಹೇಳ್ತೀನಿ. ಈಗ ನೆಕ್ಸ್ಟು ಈಗ ಎಣ್ಣೆ ಕಾದಿದೆಯೋ ಇಲ್ವೋ ಅಂತ ನೋಡಬೇಕು ಅಂದರೆ ಸ್ವಲ್ಪ ಮೈದಾ ಹಿಟ್ಟನ್ನ ಒಳಗಡೆ ಸ್ವಲ್ಪ ಹಾಕೊಳ್ಳಿ. ಅದು ಬಬಲ್ಸ್ ಥರ ಬರ್ತಾಯಿದೆ ಅಂದರೆ ಎಣ್ಣೆ ಕಾದಿದೆ ಅಂತ ಅರ್ಥ. ಇವಾಗ ನಾನು ರೆಡಿ ಮಾಡ್ಕೊಂಡಿರುವಂತಹ ಕರ್ಜಿಕಾಯಿನ ಇವಾಗ ಎಣ್ಣೆ ಒಳಗಡೆ ಹಾಕೋತಾ ಇದ್ದೀನಿ. ಸೊ ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಹಾಕಿದ ತಕ್ಷಣನೇ ಯಾವ ರೀತಿ ಬಬಲ್ಸ್ ಬರ್ತಾ ಇದೆ ನೋಡಿ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಸ್ಟವ್ನ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಹೈ ಫ್ಲೇಮ್ ಇಟ್ಕೊಂಡ್ರೆ ಮೇಲ್ಗಡೆ ಬೇಯುತ್ತೆ ಮತ್ತು ಕ್ರಿಸ್ಪಿ ಬಂದ್ಬಿಡುತ್ತೆ, ಒಳಗಡೆ ಹಿಟ್ಟು ಹಿಟ್ಟು ಅನ್ಸ್ಬಿಡುತ್ತೆ. ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಏನಾಗುತ್ತೆ, ನಿಧಾನಕ್ಕೆ ಎಣ್ಣೆ ಕುಡಿದ್ಬಿಡುತ್ತೆ, ಎಷ್ಟೊತ್ತು ಅಂತ ಬೇಯಿಸೋದಕ್ಕೆ ಆಗುತ್ತೆ ಹೇಳಿ. ಹಾಗಾಗಿ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೆಸ್ಟ್ ಆ್ಯಂಡ್ ಬೆಸ್ಟು ಕರ್ಜಿಕಾಯಿ ಪರ್ಫೆಕ್ಟಾಗಿ ರೆಡಿಯಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರ್ಬೋದು ವೈಟ್ ವೈಟ್ಗೆ ಯಾವ ರೀತಿ ಬಬಲ್ಸ್ ಬರ್ತೈತೆ ನೋಡಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ನೀಟಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಕರ್ಜಿಕಾಯಿನ. ಇವಾಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಲೈಟಾಗಿ ಲೈಟ್ ಬ್ರೌನ್ ಕಲರ್ ಬಂದರೆ ಸಾಕು, ಪರ್ಫೆಕ್ಟಾಗಿ ರೆಡಿಯಾಗಿದೆ ಕರ್ಜಿಕಾಯಿ. ಅಂದರೆ ಗಣೇಶನಿಗೆ ಎರಡನೇ ತಿಂಡಿ ನಾನು ಮಾಡ್ತಾ ಇರುವಂಥದ್ದು. ಮೊದಲನೆಯದು ರವೆ ಉಂಡೆ, ಎರಡನೇದು ಕರ್ಜಿಕಾಯನ್ನು ಈಗ ನಾನು ರೆಡಿ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಇದು ಫ್ರೈ ಆಗಿದೆ, ಇದನ್ನು ಸರ್ವ್ ಮಾಡ್ಕೊಳ್ಳೋದಷ್ಟೇ ಬಾಕಿ. ನೋಡಿ, ಕಲರು ಅಷ್ಟೇ ಎಷ್ಟು ಚೆಂದ ಬಂದಿದೆ ನೋಡಿ. ನೀಟಾಗಿ ಪ್ರೆಸ್ ಮಾಡಿಕೊಂಡ್ರೆ ಇದು ಒಡ್ಕೊಳ್ಳಲ್ಲ, ಮತ್ತು ಎಣ್ಣೆ ಒಳಗಡೆನೂ ಕೂಡ ಪೌಡರ್ಗಳು ಉದ್ರಲ್ಲ. ನೀಟಾಗಿ ಮಾಡಿಕೊಂಡ್ರೆ ಯಾವುದೂ ಅಷ್ಟೇ, ಯಾವ ಕೆಲಸ ಆದರೂ ಸರಿಯೇ. ಸೊ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾದರೆ ಈಗ ನೀಟಾಗಿ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಎಣ್ಣೆ ನೀಟಾಗಿ ಸೋರಿದ್ರೆ ಕರ್ಜಿಕಾಯಿ ತಿನ್ನೋದಕ್ಕೆ ಚೆಂದ.
ಅಲ್ಲಲ್ಲೇ ಎಣ್ಣೆ ಉಳ್ಕೊಂಡ್ರೆ ತಿನ್ನೋದಕ್ಕೂ ಟೇಸ್ಟ್ ಇರಲ್ಲ. ಯಾಕಂದರೆ ಮೊದಲನೇ ದಿನ ಚೆನ್ನಾಗಿರುತ್ತೆ, ಆಮೇಲೆ ಎಣ್ಣೆ ಚುಂಗ್ ಬರುತ್ತೆ ಕರ್ಜಿಕಾಯಿ ಒಳಗಡೆ ಇರುವಂಥ ಎಣ್ಣೆ, ಆಗ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಹಾಗಾಗಿ ನಾನು ದೊಡ್ಡ ಜಾಲರಿನ ತಗೊಂಡು ಎಲ್ಲ ಕರ್ಜಿಕಾಯಿನೂ ಕೂಡ ಶಿಫ್ಟ್ ಮಾಡಿಕೊಂಡು ಇವಾಗ ನೆಕ್ಸ್ಟು ಉಳಿದಿರುವಂತಹ ಕರ್ಜಿಕಾಯಿನ ಕೂಡ ಹಾಕ್ತಾಯಿದ್ದೀನಿ ಫ್ರೈ ಮಾಡ್ಕೊಳ್ಳೋದಕ್ಕೆ. ಸೊ ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಬಲ್ಸ್ ಬರ್ತಾಯಿದೆ ನೋಡಿ. ಈ ರೀತಿ ಬಬಲ್ಸ್ ಬಂದರೆ ನೀಟಾಗಿ ಬೇಯುತ್ತೆ ಅಂತ ಅರ್ಥ ಹೇಳಿ. ಹಾಗಾಗಿ ನಾನು ಇದನ್ನು ಕೂಡ ನೀಟಾಗಿ ಬೇಯಿಸಿ ಇಟ್ಕೋತೀನಿ. ಮತ್ತು ನಾನು ಫ್ರೆಂಡ್ಸ್ ಈ ಬಾರಿ 3 ಬಾರಿ ಅಂದರೆ 3 ತರಹದ ತಿಂಡಿ ತಿನಿಸುಗಳನ್ನು ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ತರಹದ್ದು ರೆಡಿ ಮಾಡಬೇಕು ಅಂತ ಇಷ್ಟ. ಆದರೆ ಮಕ್ಕಳಿರೋ ಮನೇಲಿ ಮಡಿ ಮೈಲ್ಗೆಯಿಂದ ಮಾಡ್ತೀವಿ ಅನ್ನೋದು ಸುಳ್ಳು. ಯಾಕಂದರೆ ಮಕ್ಕಳು ಒಂದೊಂದು ಸಾರಿ ಹಠ ಮಾಡ್ತಾ ಇರ್ತಾರೆ, ಮತ್ತು ಇದನ್ನು ತಿಂತೀವಿ, ಏನೋ ಟೇಸ್ಟಾಗಿ ಮಾಡ್ತಾಯಿದೀಯಾ ಅಂತ ಕೇಳ್ತಾರೆ. ಆಗ ಕೊಡಲೇಬೇಕು. ಮಕ್ಕಳು ಅಂದರೆ ದೇವರ ಸಮಾನ. ಆದರೆ ನಮ್ಮ ಮನಸ್ಸಿರುತ್ತಲ್ಲ, ನಮ್ಮ ಮನ್ಸುಗಳು ಒಪ್ಪೋದೇ ಇಲ್ಲ. ದೇವರಿಗೆ ಫಸ್ಟು ನಾವೇ ತಿಂತೀವಿ ಲಾಸ್ಟಲ್ಲಿ, ಆದರೆ ಮೊದಲು ನಾವು ದೇವರಿಗೆ ಅರ್ಪಿಸಿದ್ರೇ ನಮ್ಮ ಮನಸ್ಸಿಗೆ ನೆಮ್ಮದಿ ಆಗೋದಲ್ವ. ಸೊ ಹಾಗಾಗಿ ನಾನು ಮಕ್ಕಳು ಬಂದ್ಬಿಡ್ತಾರೆ ಅಂತ ಅರ್ಜೆಂಟಲ್ಲೇ ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಕೂಡ ಲೈಟ್ ಬ್ರೌನ್ ಕಲರ್ ಬಂದಿದೆ. ಎಷ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ ನೋಡಿ ಕರ್ಜಿಕಾಯಿ, ಒಂದು ಕೂಡ ಒಡೆದಿಲ್ಲ. ಈ ರೀತಿ ಬಂದರೆ ತಿನ್ನೋದಕ್ಕೂ ಚೆಂದ ಇಷ್ಟ ಆಗುತ್ತೆ. ಏನಾದರೂ ಓಪನ್ ಆಗಿಬಿಟ್ಟಿದ್ರೆ ಓ ಎಲ್ಲಿ ಉದ್ರಕೊಬತ್ತೋ ಏನೋ, ನಮಗೆ ಈ ರೀತಿ ಥರದ ತಿಂಡಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ನಾನು ಯಾವ ರೀತಿ ಹೇಳ್ಕೊಟ್ಟೆ ಈ ರೀತಿ ಟ್ರೈ ಮಾಡಿ ಪರ್ಫೆಕ್ಟಾಗಿ ಬರುತ್ತೆ ಕರ್ಜಿಕಾಯಿ. ಫೈನಲಿ ಕರ್ಜಿಕಾಯಿ ಅಂತೂ ಅಂದರೆ ಗಣಪತಿಯ ಎರಡನೇ ನೈವೇದ್ಯ, ಗಣಪತಿಗೆ ಇಷ್ಟವಾದ ಎರಡನೇ ತಿಂಡಿ ತಿನಿಸು ರೆಡಿಯಾಗಿದೆ. ಇನ್ನು ಕೊನೆಯ ಬಾರಿ ಇರುವಂತಹ ತಿಂಡಿಯನ್ನು, ಅದು ವೆರಿ ವೆರಿ ಇಂಪಾರ್ಟೆಂಟು, ಗಣೇಶನಿಗೆ ತುಂಬ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಅಂಥ ತಿಂಡಿಯನ್ನೇ ನಾನು ಈ ದಿನ ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅದೇ ಹಿಟ್ಟನ್ನು 2 ಭಾಗ ಮಾಡ್ಕೊಂಡಿದ್ದೆ. ಆ 2 ಭಾಗದಲ್ಲಿ ಅರ್ಧ ಭಾಗ ಹಿಟ್ಟಲ್ಲ, ಅದನ್ನು ಇವಾಗ ಪುನಃ ಲಟ್ಟಿಸ್ಕೊತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಇವಾಗ ನಾವು ಮೋದಕ ಮಾಡಬೇಕು. ಮೋದಕ ಮಾಡಬೇಕು ಅಂದರೆ ಹಿಟ್ಟನ್ನು ನೀಟಾಗಿ ನಾವು ಕರ್ಜಿಕಾಯಿಗೆ ಯಾವ ರೀತಿ ಲಟ್ಟಿಸ್ಕೊಂಡ್ವೋ ಹಂಗೆ ಆ ರೀತಿಯೇ ನೀಟಾಗಿ ಲಟ್ಟಿಸ್ಕೊಂಡ್ರೆ ಮೋದಕನ ಈಸಿ ಆಗಿ ತಯಾರಿಸ್ಬೋದು. ಮತ್ತು ಒಳಗಡೆ ತುಂಬ್ತೀವಲ್ಲ ಹಿಟ್ಟು, ಅದನ್ನು ಯಾವ ರೀತಿ ಮೋದಕಕ್ಕೆ ರೆಡಿ ಮಾಡ್ಕೊಳ್ಳೋದು ಅಂತಲೂ ಕೂಡ ಹೇಳ್ಕೊಟ್ಟಿದ್ದೀನಿ. ಸೊ ಇವಾಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಅಗ್ಲಗ್ಲವಾಗಿ ಮೋದಕ ಮಾಡ್ಬೇಕಾದ್ರೆ ಅಗ್ಲಗ್ಲವಾಗಿ ನೀವು ರೆಡಿ ಮಾಡಿಕೊಂಡ್ರೆ ಸೊ ಪರ್ಫೆಕ್ಟಾಗಿ ತುಂಬಾ ಚೆನ್ನಾಗಿ ಆಗುತ್ತೆ. ಹಾಗಾಗಿ ತುಂಬ ಅಗಲವಾಗಿ ತಯಾರಿಸ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಏನು ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಒಂದು ಬೌಲ್ನ ತಗೊಂಡಿದ್ದೀನಿ. ಸೊ ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಜಾಮೂನ್ ಬಟ್ಲನ್ನ ತಗೊಂಡು ಈ ರೀತಿ ರೌಂಡ್ ಶೇಪ್ ಬರಬೇಕು ಮೋದಕ ಮಾಡಬೇಕು ಅಂದರೆ. ಹಾಗಾಗಿ ಒಂದು ಬೌಲ್ನ ತಗೊಂಡು ಈ ರೀತಿ ಪ್ರೆಸ್ ಮಾಡಿದೆ. ಮತ್ತು ಇಲ್ಲಿ ಸುತ್ತ ಇರುವಂಥ ಪೀಸಸ್ ಎಲ್ಲ ತೆಗೆದುಬಿಡ್ತೀನಿ. ನೋಡಿ ಎಷ್ಟು ಈಸಿಯಾಗಿ ನಾವು ಮಾಡ್ಬೋದು ಅಂದರೆ ತುಂಬಾ ಖುಷಿಯಾಗುತ್ತೆ. ಈ ಥರ ತಿಂಡಿಗಳೆಲ್ಲ ದೇವರನ್ನ ನೆನೆಸ್ಕೊಂಡು ಮಾಡೋದು ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಇವಾಗ ಎಲ್ಲವನ್ನು ಕೂಡ ಪೀಸಸ್ನ ಈಗ ಸೈಡ್ಗೆ ಎತ್ತಿ ಇಟ್ಕೋತಾ ಇದ್ದೀನಿ. ನೀವು ಹೇಳ್ಬೋದು ಸುತ್ತಮುತ್ತ ಉಳಿದಿರುವಂಥದ್ದು ಏನು ಮಾಡ್ಬೋದು ಅಂತ. ಇದನ್ನು ಒಂದು ಸಾರಿ ಲಟ್ಟಿಸ್ಬಿಟ್ಟು ಇನ್ನೊಂದು ಸಾರಿ ಬೌಲ್ನ ತಗೊಂಡು ಪೀಸಸ್ ಮಾಡ್ಕೋಬೋದು. ಮತ್ತು ಇದನ್ನು ಪೂರಿಯಾಗೂ ಕೂಡ ನೀವು ಲಟ್ಟಿಸ್ಕೋಬೋದು. ಫೈನಲಿ ನನಗೆ ಎಷ್ಟು ಮೋದಕ ಬೇಕೋ ಅಷ್ಟು ಪೀಸಸ್ನ ಈಗ ರೆಡಿ ಮಾಡಿಕೊಂಡೆ.
ಈಗ ಸ್ಟವ್ ಮೇಲೆ ನಾನು ಒಂದು ಬಾಣಲಿನ ಇಟ್ಕೊಂಡು ಒಂದು ಅಚ್ಚಷ್ಟು ಬೆಲ್ಲನ, ಅಂದರೆ ದಪ್ಪ ಅಚ್ಚಷ್ಟು ಬೆಲ್ಲನ ತುರಿದು ಇಟ್ಕೊಂಡಿದ್ದೀನಿ. ಇದು ನೀರನ್ನ ಹಾಕಬಾರ್ದು, ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ರೀತಿ ಬಿಸಿ ಮಾಡ್ತಾ ಹೋದರೆ ಅದು ಕರಗುತ್ತೆ. ಮತ್ತು ಇದಕ್ಕೆ ನಾನು ಕೊಬ್ಬರಿಕಾಯಿ ತುರಿನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಬಿಳಿ ಎಳ್ಳು ಪೌಡರ್ನು ಕೂಡ ಹಾಕ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ತಾ ಹೋದರೆ ಈ ಬೆಲ್ಲ ಕರಗಿದಾಗ ಬಿಸಿಯಲ್ಲಿ ಕೊಬ್ಬರಿಕಾಯಿ ಹುರಿದಾಗ ಸ್ಮೆಲ್ ಬರುತ್ತಲ್ಲ, ಅಂದರೆ ಒಂಥರ ಸ್ವೀಟ್ ಫ್ಲೇವರ್ ಬರುತ್ತೆ ಕೊಬ್ಬರಿಕಾಯಿದು. ಅದ್ರ ಜೊತೆಗೆ ಎಳ್ಳು ಹುರಿದಾಗಲೂ ಕೂಡ ಅಷ್ಟು ಚಂದ ಪರಿಮಳ ಬರುತ್ತೆ. ಮೂರನ್ನೂ ಸೇರಿಕೊಂಡು ಇವಾಗ ಫ್ರೈ ಮಾಡ್ತಾಯಿದ್ದೀವಿ ಅಂದರೆ ಕೇಳಬೇಕಾ? ಸೊ ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡ್ಬೋದು. ನೋಡಿ, ಪರ್ಫೆಕ್ಟಾಗಿ ಮೋದಕ ಹಿಟ್ಟಂತೂ ರೆಡಿ ಆಯಿತು. ಇನ್ನೇನಿದ್ರೂ ಅದನ್ನು ಫಿಲಪ್ ಮಾಡಿ ಹಾಕ್ಬಿಟ್ರೆ ಸಾಕು. ಸೊ ತುಂಬಾ ಚೆನ್ನಾಗಿರುತ್ತೆ. ಫೈನಲಿ ನೋಡಿ, ಪಾತ್ರೆ ಬಿಟ್ಟು ಈ ರೀತಿ ಬರಬೇಕು. ಅದು ಅಂಟ್ಕೊಂಡ್ರೆ ಪರ್ಫೆಕ್ಟಾಗಿ ಆಗಿಲ್ಲ ಅಂತ ಅರ್ಥ. ಇದು ಪಾತ್ರೆ ಬಿಟ್ಟು ಯಾವಾಗ ಬರುತ್ತೋ ಅದು ತುಂಬ ಚೆನ್ನಾಗಾಗಿದೆ ಅಂತ ಅರ್ಥ. ಇದು ಸ್ವಲ್ಪ ಹಾರಬೇಕು. ಈಗ ಮೋದಕ ಮಾಡೋದಕ್ಕೆ ನಾನು ಪೀಸಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಈಗ ಮೋದಕದ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಇದನ್ನು ನೀವು ಮಿಷಿನಲ್ಲೂ ಕೂಡ, ಅಂದರೆ ಮೋದಕದ ಮಿಷಿನಲ್ಲೂ ಕೂಡ ನೀವು ರೆಡಿ ಮಾಡ್ಬೋದು. ಬಟ್ ಇದು ತುಂಬ ಚೆನ್ನಾಗಿರುತ್ತೆ. ಕೈಯಲ್ಲಿ ಮಾಡಿದ್ರೆ ಒಂಥರ ಕ್ರಿಯೇಟಿವ್ ಆಗಿರುತ್ತೆ. ಹಾಗಾಗಿ ನಿಮಗೆ ಹೇಗೆ ಮಾಡೋದು ಅಂತ ಕೈಯಲ್ಲೇ ನಾನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇದು ಮೊದಲನೇ ಸ್ಟೆಪ್ಪು ನಾನು ಹೇಳ್ಕೊಡ್ತಾ ಇರುವಂಥದ್ದು. ಸೊ ಇವಾಗ ಎರಡನೇ ಸ್ಟೆಪ್ಪನ್ನು ಕೂಡ ಹೇಗೆ ಮಾಡೋದು ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅದು ಒಂಥರ ಸೀರೆ ನೆರಿಗೆ ಥರ ಮಾಡಿದ್ವಿ. ಈಗ ನೋಡಿ, ಅಲ್ಲೇ ಅಂಟಿಸ್ಕೊಂಡು ಮೋದಕ ಉಂಡೆಯನ್ನು ಎಲ್ಲವನ್ನು ಕೂಡ ಈಗ ರೆಡಿ ಮಾಡ್ಕೋತಾ ಇದ್ದೀನಿ. ಮತ್ತು ಇಲ್ಲಿ ಲೇಯರ್ ಲೇಯರ್ ಥರ ಬರಬೇಕು. ಲೇಯರ್ ಲೇಯರ್ ಥರ ಬರಬೇಕು ಅಂದರೆ ಇನ್ನೊಂದು ಟ್ರಿಕ್ಸ್ನ ಹೇಳ್ತೀನಿ. ಯಾರ ಮನೇಲಿ ಮೋದಕ ಮಣೆ ಇಲ್ವಲ್ಲ ಆ ಥರದವರು ಈ ರೀತಿ ಟ್ರೈ ಮಾಡ್ಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನಾವು ಒಂದು ಸ್ಪೂನ್ನ ಸಹಾಯದಿಂದ ನೋಡಿ ಈ ರೀತಿ ಮಾಡ್ಕೋತಾ ಇದ್ದೀನಿ. ಎಷ್ಟು ನೀಟಾಗಿ ಬರುತ್ತೆ ಅಂದರೆ ಎಣ್ಣೆಯಲ್ಲಿ ಹಾಕೋ ಕೂಡ ನಿಮಗೆ ನಾನು ತೋರಿಸ್ತೀನಿ. ವಾವ್, ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ನೀವೇ ಹೇಳ್ತೀರಾ. ಅಷ್ಟು ತುಂಬ ಚೆನ್ನಾಗಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ತುಂಬ ಈಸಿ, ಇದನ್ನು ಆರಾಮ್ಸೆ ವಿತಿನ್ ಒಂದು ಅರ್ಧ ಗಂಟೆಯಲ್ಲಿ ಮಾಡ್ಕೋಬೋದು ಮಕ್ಕಳು ಬರುವಷ್ಟರಲ್ಲಿ, ಅಷ್ಟು ಈಸಿ ಆಗುವಂಥದ್ದು. ನೋಡಿ, ಎಲ್ಲ ಮೋದಕವನ್ನು ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಇದನ್ನು ಎಣ್ಣೆಗೆ ಹಾಕಿ ಕರ್ಕೊಳ್ಳೋದಷ್ಟೇ ಬಾಕಿ ಇರುವಂಥದ್ದು. ಫೈನಲಿ ಮೋದಕ ಹಿಟ್ಟಂತೂ ರೆಡಿ ಆಯಿತು. ಇನ್ನು ಎಣ್ಣೆಗೆ ಹಾಕಿದ್ರೆ ಮೂರು ತರಹದ ಗಣೇಶನ ತಿಂಡಿಗಳು ರೆಡಿ ಆಯಿತು ಅಂತ ಅರ್ಥ ಹೇಳಿ ಈಗ ಸ್ಟೌವ್ನ ಬಿಸಿಗೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದಿದ ತಕ್ಷಣವೇ ಮೋದಕ ಉಂಡೆಗಳನ್ನು ಹಾಕಿದ್ರೆ ಸಾಕು, ರೆಡಿ ಆಯಿತು ಅಂತ ಅರ್ಥ ಹೇಳಿ. ನೋಡಿ, ನೀಟಾಗಿ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಎಣ್ಣೆ ಅಂತ. ಇವಾಗ ಇದನ್ನು ನಾವು ರೆಡಿ ಮಾಡ್ಕೊಂಡಿದ್ನಲ್ಲ ಮೋದಕ ಉಂಡೆಯನ್ನು ಒಂದೊಂದೇ ಒಂದೊಂದೇ ಎಣ್ಣೆ ಒಳಗಡೆ ಬಿಟ್ಕೋತಾ ಇದ್ದೀನಿ. ಇದು ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಬರೋವರೆಗೂ ಒಡೆಯೋದಕ್ಕೆ ಹೋಗಬಾರ್ದು. ಅಂದರೆ ನಾವು ಜಾಲರಿನ ಹಾಕಿದಾಗ ಒಡೆದಾಕ್ಬಿಡ್ತೀವಿ ಉಂಡೆಗಳನ್ನ. ಆ ರೀತಿ ಮಾಡಬಾರ್ದು. ಒಂದು 2 ಮಿನಿಟ್ಸು ಇದೇ ರೀತಿ ಲೋ ಫ್ಲೇಮಲ್ಲಿ ಇದು ಬೇಯ್ತಾ ಇರಲಿ. ನಂತರ ಇದನ್ನು ನೀಟಾಗಿ ಜಾಲರಿಯಲ್ಲಿ ತಗೊಂಡು ಈ ರೀತಿ ಮಿಕ್ಸ್ ಮಾಡಿದ್ರೆ ಸಾಕು, ಪರ್ಫೆಕ್ಟಾಗಿ ಉಂಡೆಗಳು ರೆಡಿಯಾಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಮೊದಲು ಮೊದಲು ಹಾಕಿದ್ದೆಲ್ಲ ಬಣ್ಣ ಬಂದಿದೆ, ಹೀಗೆ ಹಾಕಿರೋದು ಬಣ್ಣ ಬಂದಿಲ್ಲ. ಅಂದರೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕಾಯ್ತಾ ಹೋದರೆ ನೀಟಾಗಿ ಮೋದಕ ಅಂತೂ ರೆಡಿ ಆಗುತ್ತೆ. ಆದಷ್ಟು ಕಡಿಮೆ ಕ್ವಾಂಟಿಟಿ ಹಾಕೊಳ್ಳಿ ಬಾಣಲಿ ಒಳಗಡೆ, ಯಾಕಂದರೆ ಜಾಸ್ತಿ ಎಣ್ಣೆ ಹಾಕಿದ್ದೀವಿ ಅಂತ ತುಂಬ ತುಂಬೋದಕ್ಕೆ ಹೋದರೆ ಬೇಯೋದು ಲೇಟಾಗುತ್ತೆ, ಮತ್ತು ಹೊತ್ತು ಇದ್ದರೂ ಕೂಡ ಬೇಗ ಬೇಯಲ್ಲ. ಹಾಗಾಗಿ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ನನ್ನ ಪ್ರಕಾರ ಉತ್ತಮ. ನಾನು ಫಸ್ಟ್ ಒಬ್ಬೆ ಹಾಕಬೇಕಾದ್ರೆ ತುಂಬ ಹಾಕೊಬಿಟ್ಟಿದ್ದೀನಿ ನೋಡಿ, ಈ ರೀತಿ ರಿಸ್ಕ್ ಆಗುತ್ತೆ. ಇದನ್ನೇನಾದರೂ ನೋಡ್ಕೊಂಡಿಲ್ಲ ಅಂದರೆ ಅದು ಅಲ್ಲೇ ಸೀದೋಗ್ಬಿಟ್ಟಿರುತ್ತೆ. ಹಾಗಾಗಿ ನೀವು ನೋಡಿಕೊಂಡು ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ಮೋದಕನ ರೆಡಿ ಮಾಡ್ಕೊಂಡ್ರೆ ಬೆಸ್ಟ್ ಆ್ಯಂಡ್ ಬೆಸ್ಟು. ಈಗ ನಾವು ಕರ್ಜಿಕಾಯಿನ ಯಾವ ರೀತಿ ಪರ್ಫೆಕ್ಟಾಗಿ ರೆಡಿ ಮಾಡಿದ್ವೋ ಮೋದಕನೂ ಅಷ್ಟೇ ಅಷ್ಟೇ ಪರ್ಫೆಕ್ಟಾಗಿ ನಿಂತ್ಕೊಂಡು ರೆಡಿ ಮಾಡಿದ್ರೇ ನೋಡೋದಕ್ಕೆ ಚೆಂದ, ತಿನ್ನೋದಕ್ಕೂ ಚೆಂದ ಅಂತಲೇ ಹೇಳ್ಬೋದು. ಫೈನಲಿ ದೇವರಿಗೆ ಇಷ್ಟವಾದಂತಹ ತಿಂಡಿಗಳನ್ನು ನಾನು ಮಾಡಿದ್ದೀನಿ. ತಿಂಡಿ ಮಾಡೋರು ಗಣೇಶನಿಗೆ ಎಲ್ಲ ತರಹದ ತಿಂಡಿಗಳನ್ನು ಮಾಡ್ತಾರೆ, ಆದರೆ ನಾನು ಒಂದು 3 ತರಹದ ತಿಂಡಿಗಳನ್ನು ಮಾಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ರವೆ ಉಂಡೆ, ಕರ್ಜಿಕಾಯಿ ಮತ್ತು ಮೋದಕ, 3 ತರಹದ ತಿಂಡಿಗಳು ರೆಡಿಯಾಗಿವೆ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye.